ಎಂಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಮುನೇಶ್ ನಡೆ ಎಲ್ಲಿವರೆಗೂ ಹೋಗಿ ನಿಲ್ಲುತ್ತದೆ ಗೊತ್ತಾ? ಅವರು ಮಾಡುತ್ತಿರುವ ಸೇವೆಯಂತಹ ಅದ್ಭುತವಾದ ಸೇವೆ, ಸರ್ಕಾರಿ ಶಾಲೆಗಳನ್ನು ಉಳಿಸುವ ಪ್ರಯತ್ನ, ಬಡ ಮಕ್ಕಳಿಗೆ ಸೇವೆ ಮಾಡುವ ಆಲೋಚನೆ ಮನಸ್ಸು ಎಷ್ಟು ಜನಕ್ಕೆ ಬರುತ್ತದೆ ಇಂಥ ಒಳ್ಳೆಯ ಗುಣ. ಮುಳಬಾಗಿಲು ತಾಲೂಕಿನ ಅತ್ಯಂತ ಹೀನಾಯ ಪರಿಸ್ಥಿತಿಯಲ್ಲಿರುವ ಶಿಥಿಲಗೊಂಡಿರುವ ಸರ್ಕಾರಿ ಶಾಲೆಗಳನ್ನು ಗುರುತಿಸಿ ಸುಮಾರು ನೂರೈವತ್ತು ಶಾಲೆಗಳಿಗೆ ಹೆಚ್ಚು ಸುಣ್ಣ ಬಣ್ಣ ಓಡಿಸಿರುವ ಕೀರ್ತಿ ಪ್ರಗತಿ ಮುನೇಶ್ ರವರಿಗೆ ಸಲ್ಲುತ್ತದೆ. ಎಷ್ಟೋ ಜನ ಅಂಗವಿಕಲರು ವೀಲ್ ಚೇರ್ ನೀಡಿರುವ ಕೀರ್ತಿ ಪ್ರಗತಿ ಮುನೇಶ್ಗೆ ಚೆಲ್ಲುತ್ತದೆ. ಈಗ ಹೊಸ ಆಲೋಚನೆ, ತಾನು ಹುಟ್ಟಿ ಬೆಳೆದಿರುವ ಒಂದು ಮುಳಬಾಗಿಲು ತಾಲೂಕು ಅಲ್ಲ, ಇಡೀ ಕರ್ನಾಟಕ ಪ್ರತಿ ಜಿಲ್ಲೆಗೂ ಏನೋ ಒಂದಷ್ಟು ಸೇವೆ ಮಾಡಬೇಕು ಎಂದು ಪಣ ತೊಟ್ಟಿ ಒಂದೊಂದು ಜಿಲ್ಲೆಗೆ ಹೆಜ್ಜೆ ಇಡುತ್ತಿರುವ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಈಗ ಚಿತ್ರದುರ್ಗ ಜಿಲ್ಲೆಯ ಹದಿಮೂರು ಸರ್ಕಾರಿ ಶಾಲೆಗಳಿಗೆ ಸುಮಾರು ಐನೂರು ಜನ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದಾರೆ. ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಮುನೇಶ್ ರವರು ಈ ಸಂದರ್ಭದಲ್ಲಿ ಎಲ್ಲಾ ಶಾಲೆಯ ಶಿಕ್ಷಕರು, ಮಕ್ಕಳು ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ವರದಿಗಾರರ್ ಶಿವಕುಮಾರ್, ಕೋಲಾರ, ಎಂಜಿ ನ್ಯೂಸ್.
ಸರಿಯಾಗಿ ಹಿಡ್ಕೊ, ಸರಿಯಾಗಿ ಹಿಡ್ಕೊ, ಉದುರ್ತವೆ. ಸ- ನಿರ್ಮಲ, ನಿರ್ಮಲ, ಈ ಸೈಡ್ ಬರ್ರಿ, ಈ ಸೈಡಿಗೆ ಬರ್ರಿ, ಇಲ್ಲಿ ಬರ್ರಿ ಮೇಡಮ್, ಹೋಗ್ಬರ್ರಿ. ಎಲ್ಲಿ? ಹಾ, ಬರ್ರಿ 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 ಬರ್ರಿ, ಬೇಗ ಬೇಗ. ಯಾರು ಮಾತಾಡೋದು?
ಏ ಮಾತಾಡಬಾರ್ದು.
ಲೈನ್ ಮಾಡ್ಬೇಕು, ಲೈನ್ ಮಾಡಿ.
ನನ್ನ ಹೆಸರು ಮಲ್ಲಿಕಾರ್ಜುನ್. ನಾನು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ನಾಗರಕಟ್ಟೆ ಗ್ರಾಮದ G H P S Nagarakatte ಶಾಲೆಯಲ್ಲಿ ಓದುತ್ತಿದ್ದೇನೆ. ಬೆಂಗಳೂರಿನಿಂದ ಚಾರ್ಟ್ ಚಾರಿಟೇಬಲ್ ಟ್ರಸ್ಟ್ ಇವರು ನಮಗೆ notebook, exercise, pen, pencil one ಇದನ್ನು ಕೊಟ್ಟಿದ್ದರಿಂದ ನಾವು ವಿದ್ಯಾರ್ಥಿಗಳಿಂದ ಅವರಿಗೆ ಹೃದಯಪೂರ್ವಕ ಧನ್ಯವಾದವನ್ನು ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ. ತುಂಬ ಖುಷಿಯಾಗಿದೆ ಅಂತ ಹೇಳಿ.
ಇವತ್ತು ತುಂಬ ದೂರ ಬಂದು ಬೆಂಗಳೂರಿನಿಂದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸರ್, ಚಿತ್ರದುರ್ಗ ಜಿಲ್ಲೆಯ ಆಗಲಕೆರೆ ಗ್ರಾಮದಲ್ಲಿ ಇವತ್ತು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಆಗಲಕೆರೆ ಈ ಒಂದು ಗ್ರಾಮದಲ್ಲಿ ಓದ್ತಾ ಇರುವಂಥ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಾವು ಈ ಒಂದು ಶೈಕ್ಷಣಿಕ ಪ್ರಾರಂಭದಲ್ಲಿ ಪುಸ್ತಕಗಳನ್ನು, ನೋಟ್ಬುಕ್ಸನ್ನು, ಕಲಿಕಾ ಸಾಮಗ್ರಿಗಳನ್ನು ಕೊಡಬೇಕು ಅಂತ ನಾವು ಇವತ್ತು ಬಂದಿದ್ದೀವಿ. ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಈ ಭಾಗದ ನಮಗೆ ಸಹಕಾರ ಕೊಟ್ಟಿರುವಂಥ ಚಿಂತನಾ ಫೌಂಡೇಶನ್ ಸಂಸ್ಥಾಪಕರಾದಂಥ ಶ್ರೀಯುತ ಚನ್ನಪ್ಪ ಸರ್ ಅವರೇ, ಅದೇ ರೀತಿಯಾಗಿ ಇದೇ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಗ್ರಾಮದ ಮುಖ್ಯಸ್ಥರುಗಳೇ, ಎಸ್ ಡಿ ಎಮ್ ಸಿ ಸದಸ್ಯರೇ, ಬಹುಮುಖ್ಯವಾಗಿ ಈ ಶಾಲೆಯ ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ ಹಾಗೂ ಚಿಂತನಾ ಫೌಂಡೇಶನ್ ಫೌಂಡೇಶನ್ನ ಒಂದು ಸಿಬ್ಬಂದಿ ವರ್ಗದವರೇ ಹಾಗೂ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ನ ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರೇ ಮತ್ತು ಎಲ್ಲ ಮುದ್ದು ಮಕ್ಕಳೇ, ಇವತ್ತು ಈಗಾಗಲೇ ನಾವು ಹಲವಾರು ಶಾಲೆಗಳಲ್ಲಿ ಕೂಡ ಹೇಳ್ಕೊಂಡು ಬರ್ತಾ ಇದ್ದೀವಿ. ಸರ್ಕಾರಿ ಶಾಲೆಗಳನ್ನು ಇವತ್ತು ಉಳಿಸುವಂಥ ಒಂದು ಪರಿಸ್ಥಿತಿಗೆ ಪ್ರತಿಯೊಬ್ಬರು ಗಮನ ಹರಿಸಬೇಕಾಗಿದೆ. ಕಾರಣ ಏನಪ್ಪ ಅಂತಂದರೆ, ಎಲ್ಲ ರಾಜ್ಯದಲ್ಲೂ ಕೂಡ, ಎಲ್ಲ ಭಾಗ, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರಿ ಶಾಲೆಗಳನ್ನು ಇವತ್ತು ಸ್ಟ್ರೆಂತ್ ಕಡಿಮೆ ಅಂತ ಹೇಳ್ಬಿಟ್ಟು ಇವತ್ತು ಕ್ಲೋಸ್ ಮಾಡುವಂಥ ಪರಿಸ್ಥಿತಿ ಬಂದೊದಗಿದೆ. ನಾವು ಇವಾಗ ಬೇರೆ ಪಕ್ಕದ ಊರಲ್ಲಿ ಹೋಗಿದ್ವಿ, ನಾವು ಅಲ್ಲಿ ಬರೀ ಐದು ಮಕ್ಕಳು ಆರು ಮಕ್ಕಳಿದ್ದಾರೆ. ಸೊ ಅಂಥ ಶಾಲೆಗಳಿಗೆ ದಾಖಲಾತಿಗಳೇ ಆಗ್ತಾ ಇಲ್ಲ. ಇನ್ನೊಂದು ಒಂದು ವರ್ಷ ಮ್ಯಾಕ್ಸಿಮಮ್ ಅಂದರೆ ಎರಡು ವರ್ಷದಲ್ಲಿ ಅಂಥ ಶಾಲೆಗಳು ಮುಚ್ಚುವಂಥ ಪರಿಸ್ಥಿತಿ ಬಂದಿದೆ. ಬಟ್ ನೋಡಲಿಕ್ಕೆ ಆ ಸರ್ಕಾರಿ ಶಾಲೆ ತುಂಬ ಚೆನ್ನಾಗಿದೆ, ಖಾಸಗಿ ಶಾಲೆಗಿಂತ ಏನೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಆ ಸರ್ಕಾರಿ ಶಾಲೆ ಅಷ್ಟು ಚೆನ್ನಾಗಿದೆ. ಸೊ ಇವಾಗ ಏನಾಗಿದೆ ಪರಿಸ್ಥಿತಿ ಅಂತಂದರೆ, ಸರ್ಕಾರಿ ಶಾಲೆಗಳನ್ನು ಪ್ರತಿಯೊಬ್ಬರು ನಾಗರಿಕರು ಕೂಡ ಉಳಿಸ್ಕೋಬೇಕಾಗಿರುವಂಥ ಪರಿಸ್ಥಿತಿ ಇವಾಗ ಎದುರಾಗಿದೆ. ಕಾರಣ ಏನಪ್ಪ ಅಂತಂದರೆ, ಸಮಾಜ ಸಮಾಜದಲ್ಲಿರುವಂಥ ಕಟ್ಟಕಡೆಯ ವ್ಯಕ್ತಿಗೂ ಕೂಡ, ಬಡ ಕುಟುಂಬದಲ್ಲಿರುವಂಥ ಜನಿಸಿರುವಂಥ ಎಲ್ಲ ಪ್ರತಿಯೊಂದು ಮಗುವು ಕೂಡ ಒಂದು ಶಿಕ್ಷಣ ಪಡ್ಕೊಳ್ಳುವಂಥ ಸ್ಥಾನ ಯಾವುದಪ್ಪ ಅಂತಂದರೆ ಇವತ್ತು ಸರ್ಕಾರಿ ಶಾಲೆ. ಎಲ್ಲ ಇರುವಂಥವ್ರು ಶ್ರೀಮಂತರು ಎಲ್ಲ ಕೂಡ ಏನು ಮಾಡ್ತಾರೆ ಅಂದರೆ, ಖಾಸಗಿ ಶಾಲೆಗಳಿಗೆ ಹೋಗ್ಬಿಟ್ಟು ಡೊನೇಷನ್ಗಳು ಕೊಟ್ಬಿಟ್ಟು ಸಾವಿರಾರು ಗಟ್ಟಲೆ ಲಕ್ಷಾನುಗಟ್ಟಲೆ ಕೊಟ್ಬಿಟ್ಟು ಇವತ್ತು ಅವರು ಶಿಕ್ಷಣವನ್ನು ಪಡ್ಕೊಳ್ತಾರೆ. ಬಟ್ ಮಧ್ಯಮ ವರ್ಗದವರು ಬಡ ಕುಟುಂಬದಿಂದ ಬಂದಿರುವಂಥ ಪರಿಸ್ಥಿತಿ ಏನು? ಅವ್ರಿಗೆ ಶಿಕ್ಷಣ ಬೇಡವಾ? ಅವ್ರ ಮಕ್ಕಳಿಗೆ ಶಿಕ್ಷಣ ಬೇಡವಾ? ಸೊ ಅಂಥ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ಅವ್ರಿಗೆ ಉಳಿದಿರೋದು ಏಕೈಕ ಒಂದು ವ್ಯವಸ್ಥೆ ಏನಪ್ಪ ಅಂತಂದರೆ ಅದು ಸರ್ಕಾರಿ ಶಾಲೆ. ಸೊ ಇವತ್ತಿನ ಪರಿಸ್ಥಿತಿಯಲ್ಲಿ, ಸದ್ಯದ ಪರಿಸ್ಥಿತಿಯಲ್ಲಿ ಈ ಒಂದು ಹಾಗಲಗೆರೆ ಶಾಲೆಯಲ್ಲಿ ಏನು ಓದ್ತಾರೆ, ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿರುವಂಥ ಎಲ್ಲ ಮಕ್ಕಳಿಗೂ ಕೂಡ ಒಂದು ಶಾಲೆಯ ಪ್ರಾರಂಭಿಕ ಹಂತದಲ್ಲಿ ನಾವು ನೋಟ್ ಬುಕ್ಸನ್ನು, ಪೆನ್ನು ಪೆನ್ಸಿಲನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತೆಲ್ಲ ಕೂಡ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಆಗಿರ್ಬೋದು, S D M C team ಆಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ಶಾಲಾ ಶಿಕ್ಷಕರ ವೃಂದ ಆಗಿರ್ಬೋದು, ಎಲ್ಲರೂ ಕೂಡ ನಮ್ಗೆ ಒಳ್ಳೆ ಸಹಕಾರ ಕೊಟ್ಟಿದ್ದೀರಾ. ಅಷ್ಟು ದೂರದ ಬಂದು ಇಷ್ಟವರೆಗೆ ನಿಮ್ಗೆ ಸೇವೆ ಮಾಡೋದಕ್ಕೆ ನಮ್ಗೆ ಅವಕಾಶ ಕೊಟ್ಟಿದ್ದೀರಾ. ಸೊ ಅಂತ ಹೇಳ್ತಾ, ಆ, ನಿಮ್ಮ ಭವಿಷ್ಯ ಚೆನ್ನಾಗಿಲ್ಲ ಅಂತ ಹೇಳ್ತಾ, ಇನ್ನೂ ಏನು ಬೇಕಾದ್ರೂ ಕೂಡ ನಾವು ಸಪೋರ್ಟ್ ಮಾಡ್ಲಿಕ್ಕೆ ಸದಾ ಸಿದ್ಧರಿದ್ದೀವಿ ಅಂತ ಹೇಳ್ತಾ ಈ ಎರಡು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.